Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಂಗಳೂರು ಟೆಕ್ ಸಮ್ಮಿಟ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ಕೊಟ್ಟಿದ್ದಾರೆ. 30ಕ್ಕೂ ಹೆಚ್ಚು ಉದ್ಯಮಿಗಳು ಈ ಟೆಕ್ ಸಮ್ಮಿಟ್ನಲ್ಲಿ ಭಾಗಿಯಾಗಿರುವುದು ಬಹಳ ವಿಶೇಷ. ಹೌದು, 30ಕ್ಕೂ ಹೆಚ್ಚು ದೇಶಗಳ ಉದ್ಯಮಿಗಳು ಭಾಗಿಯಾಗಿದ್ದಾರೆ. ಬಿಡದಿಯ ಬಳಿಯ IT ನಗರಿ ಅಂತ ಡಿಕೆ ಶಿವಕುಮಾರ್ ಈ ಟೆಕ್ ಸಮ್ಮಿಟ್ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಬಹಳ ಮುಖ್ಯವಾಗಿ ಈ ಒಂದು ಟೆಕ್ ಸಮ್ಮಿಟ್ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ, 28ನೇ ಆವೃತ್ತಿಯ ಬೆಂಗಳೂರು ತಂತ್ರಜ್ಞಾನ ಶೃಂಗಸಭೆ ಒಟ್ಟು 3 ದಿವಸ ನಡೆಯುತ್ತೆ. ಬಹಳ ಮುಖ್ಯವಾಗಿ ಮಾಹಿತಿ ತಂತ್ರಜ್ಞಾನ, ಡೀಪ್ ಟೆಕ್, ಎಐ, ಸೆಮಿಕಾನ್, ಡಿಜಿ ಆರೋಗ್ಯ, ಜೈವಿಕ ತಂತ್ರಜ್ಞಾನ, ನವೋದ್ಯಮ ಪರಿಸರ, ರಕ್ಷಣೆ ಮತ್ತು ಬಾಹ್ಯಾಕಾಶ ಈ ಪರಿಕಲ್ಪನೆಗಳ ಅಡಿಯಲ್ಲಿ ನಡೀತಾ ಇರುವಂತಹ ಟೆಕ್ ಸಮ್ಮಿಟ್ ಪ್ರದರ್ಶನ ಮತ್ತು ಗೋಷ್ಠಿಗಳಿರ್ತವೆ, ವಿಚಾರ ಸಂಕಿರಣಗಳಾಗ್ತವೆ. ಸೊ ಹಾಗಾಗಿ ಬಹಳ ಮುಖ್ಯವಾಗಿ 30ಕ್ಕೂ ಹೆಚ್ಚು ದೇಶದ ಉದ್ಯಮಿಗಳು ಭಾಗಿಯಾಗಿದ್ದಾರೆ. 18, 19, 20ನೇ ತಾರೀಕು ನಡೆಯುವಂತಹ ಬಹುದೊಡ್ಡ ಟೆಕ್ ಸಮ್ಮಿಟ್ ಇದು. ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೂಡ ಕೊಟ್ಟಿದ್ದಾರೆ.
ಇವತ್ತು ಏನು ಟೆಕ್ ಸಮಿಟ್ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ, ಎಲ್ಲ ಅಂತಾರಾಷ್ಟ್ರೀಯ ನಾಯಕರುಗಳೆಲ್ಲ ಕೂಡ ಇವತ್ತು ಬೆಂಗಳೂರು ಬಗ್ಗೆ ದೊಡ್ಡ ಆಸಕ್ತಿ ತೋರಿಸಿ ಇಲ್ಲಿ ಬರ್ತಾ ಇದ್ದಾರೆ. ಬಹಳ ಸಂತೋಷ. ನಾವು ಅವ್ರಿಗೆ ಆದರದ ಸ್ವಾಗತ ಮಾಡ್ತೀವಿ. ಬಹಳ ಜನ ಇನ್ವೆಸ್ಟ್ ಮಾಡಲಿಕ್ಕೆ ಕೋಟ್ಯಾಂತರ ರೂಪಾಯಿ, ಬಿಲಿಯನ್ಸ್ ಆಫ್ ಡಾಲರ್ಸ್ ಇನ್ವೆಸ್ಟ್ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ನಾನು ನಮ್ಮ ಮಕ್ಕಳಿಗೆ, ಅಂದ್ರೆ ನಮ್ಮ ಮಕ್ಕಳೆಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ, ಇಡೀ ಪ್ರಪಂಚ ನಿಮ್ಮನ್ನು ನೋಡ್ತಾ ಇದೆ. ನೀವು ವರ್ಲ್ಡ್ ಮಟ್ಟದಲ್ಲಿ ನಮ್ಮ ಮಕ್ಕಳೆಲ್ಲ ಕಾಂಪೀಟ್ ಮಾಡಬೇಕು. ಸರ್ಕಾರ ಎಲ್ಲರೂ ಕೂಡ ಸ್ಪಂದಿಸಲಿಕ್ಕೆ ಅವಕಾಶ ಇದೆ. ನಿಮಗೂ ಕೂಡ ಹೊಸ ಹೊಸ ಐಡಿಯಾ ಬಂದರೆ ಈ ಸ್ಟಾರ್ಟಪ್ ಅಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಸೊ ಇವತ್ತು ನಮ್ಮ ಮೇಲೆ ಇಡೀ ಪ್ರಪಂಚದ ಎಲ್ಲ ಈ IT professionals ಎಲ್ಲ ಕೂಡ ವಿಶ್ವಾಸವಿಟ್ಟು ಇವತ್ತು ಬಂದಿದ್ದಾರೆ. 50,000 ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. 1500 ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಾ ಇದ್ದಾರೆ. ಆಲ್ ಫಾರ್ಚೂನ್ 500 ಕಂಪ್ನೀಸ್ ಇದೆ. 60 ದೇಶದಿಂದ ಮತ್ತು ಎಲ್ಲ ದೇಶದ ಎಲ್ಲ ರಾಜ್ಯದಿಂದ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಈ ಒಂದು ಗಾರ್ಡನ್ ಸಿಟಿ, ಏರ್ ಕಂಡೀಷನ್ ಸಿಟಿಲಿ ನಮ್ಮನ್ನು ನಂಬಿ ಬರ್ತಾ ಇದ್ದಾರೆ. ನಾವು ಅವ್ರಿಗೊಂದು ಉತ್ತಮವಾದಂಥ ಬೆಳವಣಿಗೆಯನ್ನ, ಅವರು ಬದುಕಬೇಕು, ಅವರು ದುಡ್ಡು ಸಂಪಾದನೆ.